ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು Poornima. ಇವತ್ತಿನಿಂದ ನಾನು ಒಂದು ಹೊಸ ಚಾನಲ್ ಓಪನ್ ಮಾಡ್ತಿದ್ದೀನಿ. ಈ ಚಾನಲ್ನಲ್ಲಿ ಕನ್ನಡದಲ್ಲಿ ನಾನು ಬ್ಯೂಟಿ ಪಾರ್ಲರ್ ಕೋರ್ಸ್ ಬಗ್ಗೆ ಆಲ್ ಡೀಟೇಲ್ಸ್ ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಪಾರ್ಲರ್ ಕೋರ್ಸ್ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದೆನೋ, ಯಾರಿಗೆಲ್ಲ ಆಸಕ್ತಿ ಇದೆನೋ ಕಲಿಬೇಕನ್ನೋದು ಪಾರ್ಲರ್ ಕೋರ್ಸು, ಅವರಿಗೆಲ್ಲ ತುಂಬ ಒಳ್ಳೆ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಯಾಕಂದರೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಪಾರ್ಲರ್ ಕೋರ್ಸ್ ಜೊತೆ ಜೊತೆಗೆ ಪಾರ್ಲರ್ಸ್ದು ಥಿಯರಿ ಏನೇನಿದೆ, ಪಾರ್ಲರ್ ಕೋರ್ಸ್ ಥಿಯರಿ ಏನಿದೆ, ಅದನ್ನು ನಾನು ಡೀಟೇಲ್ ಆಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಹಾಗಾಗಿ ಯಾರಿಗೆಲ್ಲ ಪಾರ್ಲರ್ ಕೋರ್ಸ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆನೋ, ಯಾಕಂದರೆ ತುಂಬ ಜನ ಕಲಿಬೇಕನ್ನೋ ಆಸಕ್ತಿ ಇರುತ್ತೆ, ಕಲಿಬೇಕನ್ನೋ ಇಂಟ್ರೆಸ್ಟ್ ಇರುತ್ತೆ, ಬಟ್ ಅವ್ರ ಹತ್ರ ದುಡ್ಡು ಇರಂಗಿಲ್ಲ, ಹೊರಗಡೆ ಬರ್ಲಿಕ್ಕೆ ಆಗಂಗಿಲ್ಲ. ಹೊರಗಡೆ ಬರ್ಲಿಕ್ಕಾದ್ರೂ ಕೂಡ ಕಲಿಯುವಂಥ ಒಂದು ಇದು ಅವರಿಗೆ ಗೊತ್ತಾಗಂಗಿಲ್ಲ ಯಾವ ಥರ ಅನ್ನೋದು. ಅವು ಅಂಥವ್ರೆಲ್ಲನೂ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಒನ್ ಬೈ ಒಂದು ವಿಡಿಯೋನ ನೋಡ್ತಾ ನೀವು ಚೆನ್ನಾಗಿ ಮನೆಯಲ್ಲೇ ಕೂತ್ಕೊಂಡು ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೋದು. ನೀವು ಕಲಿಬೇಕಂದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೇ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದರೆ ಶೇರ್ ಮಾಡೋದ್ರಿಂದ ಏನಾಗ್ತೈತೆ ಅಂದರೆ ಕಲಿಬೇಕನ್ನೋ ಇಂಟ್ರೆಸ್ಟ್ ಇರೋರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಾನು ಮಾಡೋಂಥ ವಿಡಿಯೋ ಪ್ರತಿಯೊಂದನ್ನು ನಿಮ್ಮ ಫೋನಿಗೆ ಇಮಿಡಿಯೇಟ್ಲಿ ನೋಟಿಫಿಕೇಶನ್ ಬರುತ್ತೆ. ಆ ನೋಟಿಫಿಕೇಶನ್ ಬಂದಾಗ ನೀವು ಒನ್ ಬೈ ಒನ್ ನೋಡ್ತಾ ಹೋದರೆ ನೀವು ಎಲ್ಲಾನು ಚೆನ್ನಾಗಿ ಅರ್ಥ ಮಾಡ್ಕೊತೀರಿ, ಎಲ್ಲಾನು ಈಸಿಯಾಗಿ ಕಲೀಲಿಕ್ಕೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you so much.